ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ ಎಂಟು ಗಂಟೆಗೆ ಅದ್ರಿ. ಈಗ vlog ಸ್ಟಾರ್ಟ್ ಮಾಡೀನಿ ರೀ ಇವತ್ತು ನಾನು ಒಂದು ಸ್ವಲ್ಪ ಲೇಟಾಗಿ. ಯಾಕಪ್ಪ ಅಂತಂದ್ರೆ ಸಮೂಹ ಅಂತ ಇವತ್ತು ಸಾಲಿಗೆ ಹೋಗಲ್ಲಲ್ರಿ, ಹಾಗಾಗಿ ಇವತ್ತು ಭಾನುವಾರ ಅಲ್ರಿ, ಸಾಲಿಗೆ ಹೋಗಲ್ಲ ಏನಿಲ್ಲ, ಹಾಗಾಗಿ ಲೇಟ್ ಮಾಡಿನ ಎದ್ದೇವ್ರಿ ಇವತ್ತು. ಆಯಿತು, ಲೈಟ್ ಭೀ ಬಂದಿರಲಿಲ್ಲ ರೀ ನಾಲ್ಕು ಗಂಟೆಗೆ. ನಾಲ್ಕು ಗಂಟೆಗೆ ಲೈಟ್ ಬಂದೀವಿ ಅಂತಂದ್ರೆ ಯಜಮಾನ್ರು ಜಲ್ದಿ ಹೊಲಕ್ಕೆ ಹೋಗ್ತಿರಲ್ರಿ, ಹಾಗಾಗಿ ಸ್ವಲ್ಪ ದೌಡ ಹೇಳ್ತಿದ್ದೆವು. ಇವತ್ತು ಲೈಟ್ನು ಬಂದಿಲ್ಲ ರೀ, ಇನ್ನಾದರೂ ಭೀ ಬಂದಿಲ್ಲ ರೀ ಇವತ್ತು. ಮುಂಜಾನೆ ನಾಲ್ಕಕ್ಕೆ ಲೈಟ್ ಬರ್ತೀವಿ ರೀ, ನೀರು ಬಿಡ್ಲಕ್ಕೆ ಹೋಗ್ತೀರಿ ಯಜಮಾನ್ರು, ಇನ್ನೂ ಭೀ ಲೈಟ್ ಬಂದಿಲ್ಲ ಇವತ್ತು. ತಾರ್ಸ್ಲಕ್ಕೆ ನಮ್ಗೆ ಹೇಳಕ್ಕೆ ಭೀ ಲೇಟ್ ಐತ್ರಿ, ದವಂತಿ ಭೀ ಲೇಟೇ ಆಗ್ತರಿ ಇವತ್ತು ಅಡುಗೆ ಮಾಡೋದ್ನು. ಅದಕ್ಕೆ ಈಗ ಎಲ್ಲಾರ್ದು ಜಳಕ ಆಗ್ಯದ, ಚಾನು ಕುಡ್ದೇವ್ರಿ ಎಲ್ಲರೂ. ಯಜಮಾನ್ರು ಭೀ ಚಾ ಕುಡ್ದ ಅವರು ಹೋಗ್ಯಾರ್ರಿ. ಸಮ್ ಸಮೃದ್ಧಿಗೆ ನೀರಾಗ ಬಿಟ್ಟೀನಿ ರೀ, ಆಕಿನೂ ಇಲ್ಲೇ ಜೋಳ್ಗಿದಾಗ ಮನ್ಕೊಂಡಾಡ್ರಿ. ಸಮೂ ಅಂತಂದ್ರೆ ಹೊರಗೆ ಆಟ ಆಡಕತ್ತಾನ. ಈಗ ನಾ ಅವ್ವ ರೊಟ್ಟಿ ಗಿಜ್ಜಿಯಾಗಿಟ್ಟಾಡ್ರಿ, ರೊಟ್ಟಿ ಮಾಡ್ಬೇಕು ನಾನು, ರೊಟ್ಟಿ ಮಾಡ್ತೀನಿ. ಈಗ ರೊಟ್ಟಿ ಮಾಡಾದ್ಮೇಲೆ ಏನಾರೇ ಒಂದು ಸ್ವಲ್ಪ ರೆಸಿಪಿ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ರೀ ನಿಮ್ಮ ಜೊತೆ. ಮಸ್ತ್ನೇ ಒಂದು ಸೂಪರ್ ಆಗಿರೋ ರೆಸಿಪಿನೂ ಶೇರ್ ಮಾಡ್ಕೋತೀನಿ ರೀ. ಇಲ್ಲೇ ನೋಡ್ರಿ ಬಂಡಿ ಅದೆಲ್ಲ ತೊಳೆದಿಟ್ಟ, ಹಿಟ್ಟಿಗೆ ಇಷ್ಟ ನಾದ ಇಷ್ಟೇ ಅದ ರೀ. ಈಗ ರೊಟ್ಟಿ ಬಂಡಿ ಭೀ ತೊಳೆದಿಟ್ಟಿನಿ ರೀ. ಈಗ ರೊಟ್ಟಿ ಮಾಡಬೇಕು. ಈಗ ನೋಡ್ರಿ ನಾನು ಒಲಿ ಪೂಜೆ ಮಾಡಿದ್ಮೇಲೆ ನಮ್ಮ ಸಮೂಹ ಹತ್ರ ಹಿಂಗೆ ಕೈ ಮುಟ್ಬಿಟ್ಟೇನ್ರಿ, ಅದು ಹಿಂಗೆ ತಡಿವೇನ್ರಿ ಒಂದು ಸ್ವಲ್ಪ ಒಲಿನೇ ಬಿದ್ದುಬಿಟ್ಟದ ನೋಡ್ರಿ. ಈ ಕಡೆ ಒಲಿ ಬಿದ್ದದ್ರಿ ನೋಡ್ರಿ. ಒಲಿ ಪೂಜೆ ಮಾಡಿ ರಂಗೋಲಿ ಅಂತ ಈ ರೀತಿ ಹಾಕಿನ್ರಿ ಇವತ್ತು. ಮತ್ತು ಇಲ್ಲೇ ಈ ಕಡೆ ಗೋಡಿದ ಕಲರ್ ಆಗ್ಯದ್ರಿ, ನಿನ್ನೆ ನಿನ್ನೆ ಮಾಡ್ಯಾರ ಈ ಕಡೆ ಗೋಡಿದ. ಇದು ಒಂದು ಸ್ವಲ್ಪ ಸಿಲ್ಕಿ ಬಿಟ್ಟದಲ್ರಿ, ಇದಕ್ಕೇನಲ್ರಿ ಸಿಮೆಂಟ್ ಹಾಕ್ತಾರಂತ್ರಿ. ಇದು ಅಂದ್ರೆ ಇದು ಮನೆ ಕಟ್ಟುವ ಕಟ್ಕೊಂಡಿದಲ್ರಿ ಗೋಡಿ, ಆಮೇಲೆ ಕಟ್ಟ್ಯಾರ ಇದು ಒಂದು ಸ್ವಲ್ಪ. ಅದು ಯಾವಾಗ ಆಮೇಲೆ ಹೆಂಗೆ ಕಟ್ಟ್ಯಾರಲ್ರಿ ಅದು ಹಂಗೆ ಕಡಕಾಗಿ ಬಿಟ್ಟದ್ರಿ ಆ ಕಡೆ ಒಂದು ಸೈಡಿನ ಗೋಡಿ ನೋಡ್ರಿ. ಈ ಕಡೆಲ್ಲ ಸೇಮ್ ಅದ ರೀ. ಇದು ಹಿಂದ್ರಗಡೆ ಹೆಂಗೆ ಕಟ್ಟ್ಯಾರಲ್ರಿ ಅದು ಆಮೇಲಿಂದ ಕಟ್ಟಿದ ಅದು ಕಡಕೆ ಆಗಿಬಿಟ್ಟದ್ರಿ ಅದು ಗೋಡಿ. ಇದಕ್ಕೇನದಲ್ರಿ ಒಂದು ಸ್ವಲ್ಪ ಸಿಮೆಂಟ್ ತುಂಬ್ತಾರಂತ್ರಿ, ತುಂಬಿ ಮತ್ತು ಆಮೇಲೆ ಮತ್ತೆ ಕಲರ್ ಹಚ್ತಾರಂತ್ರಿ. ಹಚ್ಚಾರ್ರಿ ಕಲರ್ ಎಲ್ಲ ಕಡೆಗೂ ಆಗ್ಯದ ಈ ಕಡೆ. ಇಲ್ಲೆಲ್ಲ ಕಲರ್ ಚಂದತ್ನೆ ಆಗ್ಯದ ನೋಡ್ರಿ. ಇಲ್ಲಿ ಭಾಳ ಕಪ್ಪಾಗಿತ್ರಿ ಇದು, ಅಡುಗೆ ಮಾಡಿದ ಹೊಗಿ ಅದು ಹತ್ತಿ ಚಂದ ಆಗ್ಯದ್ರಿ. ಈಗ ನೋಡ್ರಿ ಕಾಣಿಸ್ತಿರ್ಬೋದ್ರಿ, ಸ್ವಲ್ಪ ದೂರಲಿಂದ ಚಂದ ಅನಿಸ್ತದ ರೀ. ಈಗ ಪೂರ್ತಿ ಚಂದ ಕಾಣಿಸಕತ್ರಿ, ಅದೊಂದ ಇದು ಕಾಣಿಸಕತ್ರಿ. ಅದಕ್ಕಿನ್ನ ಸಿಮೆಂಟ್ ತುಂಬಿ ಮತ್ತೊಮ್ಮೆ ಕಲರ್ ಮಾಡ್ತಾರಂತ್ರಿ ಅದಕ್ಕೆಲ್ಲ. ಇಲ್ಲೇ ನೋಡ್ರಿ ಹಿಟ್ಟು ಜಿಗಿಯಾಗಿಟ್ರ ಒಯ್ತೀನಿ ರೀ ರೊಟ್ಟಿ ಮಾಡಕ್ಕೆ. ಇಲ್ಲೇ ನೀರು ತೊಗೊಂಡಾರಿ ಅವ್ರ ದೇವ್ರ ಪೂಜೆ ಮಾಡ್ತಾರತ್ತ. ನಾನು ಒಯ್ದ ರೊಟ್ಟಿ ಮಾಡ್ಕೊಂಬರ್ತೀನಿ ರೀ ಮೊದ್ಲು. ಈಗ ನೋಡ್ರಿ ರೊಟ್ಟಿ ಮಾಡೋದ ಆಯ್ತು ರೀ. ರೊಟ್ಟಿ ಮಾಡೋದಾಗದಕ್ಕೆ ನಮ್ಮ ಸಮೃದ್ಧಿ ಎದ್ದು ನೋಡ್ರಿ ಮಕ್ಕೊಂಡ್ವಲ್ರಿ, ಈಗ ಎದ್ದಾಡ್ರಿ. ಹಾಯ್ ಮಾಡಿ ಸಮೃದ್ಧಿ, ಹಾಯ್. ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡ್ಕತ್ತಾಳ. ಈಗ ಅಷ್ಟೇ ಮಕ್ಕೊಂಡ ಎದ್ದೋಡ್ರಿ. ನಂದು ರೊಟ್ಟಿ ಆಗ್ಬೇಕಾದ್ರೆ ಎದ್ದೇ ಬಿಟ್ಟೋಡ್ರಿ. ಅದಕ್ಕೆ ಈಗ ನೋಡ್ರಿ ಹೆಂಗೆ ಮಾಡ್ಕತ್ತಾಳ ನೋಡ್ರಿ. ಹಾಯ್ ಹಾಯ್ ಹಾಯ್. ಇನ್ನು ಆಕಿ ಗಾಡಿಗೆ ಏನು ಹಚ್ಚಿಲ್ರಿ, ನೀರದು ಎಲ್ಲ ಹಾಕಿ ಬಿಟ್ಟ ಮಕ್ಕೋಸ್ಬಿಟ್ಟಿದ್ರಿ. ನೀರು ಅಂತಂದ್ರೆ ನಾನು ಎರಡು ದಿವ್ಸಕ್ಕೆ ಒಂದು ಸರ್ತಿ ಅಷ್ಟ ತಲೆ ಮ್ಯಾಗ ಹಾಕ್ತೀನಿ ರೀ. ಒಂದು ದಿವಸ ಅಷ್ಟ ಹಾಕ್ತೀನಿ ರೀ ಎಣ್ಣೆ, ಅದೇನು ಹಚ್ಚಲಾರ್ದ. ಇವತ್ತು ಎಣ್ಣೆ ಹಚ್ಚಿಲ್ರಿ, ಹಾಗೆ ಸುಮ್ಮನೆ ನೀರು ಹಾಕಿಬಿಟ್ಟಿನಿ ರೀ. ಇಡ್ತಾಕ ಮಕ್ಕೊಂಡ ಎದ್ದು ನೋಡ್ರಿ. ಇಲ್ಲಿ ನೋಡ್ರಿ ಅವ್ರ ಅಣ್ಣ ಅಂತ ಅವ್ರ ಅಜ್ಜಿ ಕೈಲಿಂದ ಮೋತಿ ತಗೊಳಕತ್ತನ್ರಿ. ಈಗ ನೋಡ್ರಿ ಇವತ್ತ ನಮ್ಮ ಸಮೂ ಮನ್ಯಾಗನಲ್ರಿ, ನಮ್ಮ ಸಮೂನ್ ಸಲೇಕ ಸ್ಪೆಷಲ್ ಆಗಿ ಫೇವ್ರೇಟ್ ಆಗಿ ಇವತ್ತ ಭಾನುವಾರ ಮನ್ಯಾಗನಲ್ರಿ. ಅದಕ್ಕೆ ಅವನಿಗೆ ತಿಲ್ಲಕಂತ್ರಿ, ಏನಾರು ತಿಲ್ಲಕ್ ಮಾಡ ಮಮ್ಮಿ, ತಿಲ್ಲಕ್ ಮಾಡ ಮಮ್ಮಿ ಎಲ್ಲಗತ್ತನ್ರಿ. ಅದಕ್ಕೆ ಅವನಿಗೆ ಒಂದು ಸ್ನ್ಯಾಕ್ಸ್ ರೀತಿ ಮಾಡ್ಕೊಡಕತ್ತೀನಿ ರೀ. ಒಂದು
ನಾನು ಕುಳ್ಳುತ್ತೀನಿ.
ಏನು ಮಾಡಲಿ ನಿನ್ಗೆ?
ಹ್ಮ್.
ಬಜೆ ಮಾಡು ಮಮ್ಮಿ, ಬಜೆ ಮಾಡಂದ್ರಿ. ಆದ್ರೆ ಬಜಾದ ಹಿಟ್ಟ ಇಲ್ರಿ, ಖಲಾಸ್ ಆಗ್ಯದ ಕಡಲೆ ಹಿಟ್ಟು. ಅದಕ್ಕೆ ಏನಾರೇ ಒಂದಿಟ್ಟು ಹಿಟ್ಟು, ಕಡಲೆ ಹಿಟ್ಟು ಇಲ್ಲಲ್ಲ, ನೀ ಕಡಲೆ ಹಿಟ್ಟಿಂದ ಮಾಡಲಕತ್ತಿ.
ಮೈದಾಟಿ ಮಾಡ್ತಾವ.
ಮೈದಾ ಮತ್ತು ಇನ್ನೊಂದಿಷ್ಟು ಏನಾರು ಅದ್ರೊಳಗೆ ಮಿಕ್ಸ್ ಮಾಡಿ ಉಪಯೋಗಿಸಿ ಒಂದು ಒಳ್ಳೆ ಭಾಳ ಅಂದ್ರೆ ಭಾಳ ಚಂದ ಆತಾವ್ರಿ. ಅದನ್ನು ಟ್ರೈ ಮಾಡ್ತೀನಿ ರೀ. ಅದನ್ನು ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿರಿ.
ಮೀನ
ಹ್ಞೂ ಮೀನ ಮಾಡಬೇಕು. ಈಗ ಎಲ್ಲಿ ತರ್ಬೇಕು? ಮುಂಜೆ ಮುಂಜಾನೆ ನಿನಗೆ ಮೀನಾ ಬಜೆ ಕೇಳಕತ್ತಿದಿಲ್ಲ.
ಮೀನ ಇಲ್ಲಿ ಬಜ.
ಒಟ್ಟು ಬಜೆ ರೀತಿ ರೀ, ಅವ್ನಿಗೆ ಬಜೆ ಹೆಂಗಿರ್ತವಲ್ಲ ರೀ ಸೇಮ್ ಅದೇ ರೀತಿ ಒಂದು ಕಡ್ಲಿ ಹಿಟ್ಟು ಇರ್ಲಾರ್ದ ಮಾಡ್ಕೊಡ್ತೀನಿ ರೀ. ಬರ್ರಿ, ಅದು ಹೆಂಗೆ ಮಾಡೋದು ಅಂತ ಹೇಳಿ ನೋಡಮ್ರಿ. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಅವ್ರ ಆಯಿ ಬಲೆ ಕೊಟ್ಟಿನಿ ರೀ. ಸಮೃದ್ಧಿ ಕೂತಾಳ್ರಿ ಅವ್ರ ಆಯಿ ಬಲಿ. ಓ ಸಮೃದ್ಧಿ, ಸಮೃದ್ಧಿ ಕಿಲಾಡ್ಗ ಮಾತು ಹೇಳ್ತಾಳೆ ನೋಡ್ರಿ ನಮ್ಮ ಸಮೃದ್ಧಿ.
ಕುಣಿತಾವ.
ಸಮೃದ್ಧಿ ಬಂಗಾರಿ, ಓ ಓ ಸಮೃದ್ಧಿ ಬಂಗಾರಿ,
ನಾನು ಬಂಗಾರ, ನಾನು ಬಂಗಾರ ನಿನ್ನಿಲ್ಲ.
ನೀ ನನ್ನ ಬಂಗಾರ ಅಲ್ಲ, ನೀ ನೀ ಅಲ್ಲ ಸಮೃದ್ಧಿ ಒಬ್ಬಾಕಿನೇ.
ನಾನು ನಾನೇ ನಿನ್ನೆ ನಾನೇ ನಿನ್ನೆ.
ಇಲ್ಲ ಯವ್ವೋ ಹ್ಞೂ ಹ್ಞೂ ನೀನೇ ನನ್ನ ಬಂಗಾರ, ಆಕೆ ಅಲ್ಲ, ಆಕೆ ಪಪ್ಪನ ಬಂಗಾರ.
ಹ್ಮ್ ಹ್ಮ್ ನಾವನ ಪಪ್ಪ ಬಂಗಾರ ನಿನ್ನೆ.
ನೀ ಯಾರು ಬಂಗಾರವ? ನೀ ಪಪ್ಪನ ಬಂಗಾರ ಅಂದ್ರೆ ಸಮೃದ್ಧಿ ನನ್ನ ಬಂಗಾರ.
ಹ್ಮ್
ಇಲ್ಲವ, ನೀ ಯಾರು ಬಂಗಾರಿ? ಓರ್ ಬಂಗಾರಿ. ಓಕ್ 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 ಓಕ್.
ಎಷ್ಟು ಕುಣಿತದ ಬರ್ತಾವ
ಈಗ ನೀನು ತಿಂತೇನ? ಅಣ್ಣಗೆ ತಿಲ್ಲಕ್ ಮಾಡ್ಕೊಡಕತ್ತೀನಿ. ನಿಂಗ ನಿಂಗೆ ಬೇಡ,
ನೋಡ್ರಿ, ನೋಡ್ರಿ ಎಷ್ಟು ಹೊಂಟ ಹುಡುಗ.
ಮಮ್ಮಿ, ಅವ ಅಕ್ಕಿ ತುಂಡಕ್ಕಾಗನ ತೆತ್ತ ಇಲ್ಲ.
ನಿಂಗ ತಳಗ ಹಾಕಿ ಹೋತಾಳ. ತಳಗ ಹಾಕಿ, ತಳಗ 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 ಹಾಕಿ ಅಲ್ಲಿ.
ಅವ ಅಕ್ಕಿನ ತುಂಡಕ್ಕಾಗನ ತೆತ್ತ ಇಲ್ಲ.
ಹ್ಞೂ ನೋಡ್ರಿ, ಅಲ್ಲಿ ಇಡು ಆಕಿನ ಬೆಲಕೊಂದು. ನಮ್ಮ ಸಮೃದ್ಧಿ ನೋಡ್ರಿ ಹೆಂಗೆ ಬರ್ತಾಳ ಮುಂದಕ್ಕೆ ಓಡಿ ಓಡಿ ಅಂತ ಹೇಳ್ರಿ ಅವ್ ತೋಲಕ. ಇನ್ನ ಸಪಿತ ಕಟ್ ಒಂದೇನ್ರಿ ಇಲ್ಲಿ ಇಟ್ಟೇವಲ್ರಿ, ಅಲ್ಲಿಂದ ಬಂದ್ಬಿಡ್ತಾಳ ನೋಡ್ರಿ ತೋಲಕ. ನೋಡ್ರಿ ಎಷ್ಟು ದೂರ್ಲಿಂದ ಕೈ ಹಾಕ್ತಾಳ್ರಿ, ಬಂದೇ ಬಿಡ್ತಾಳ್ರಿ ಈಗ ರೀ. ಬಾ ಇನ್ನೊಂದ್ ಸರಿ, ಬಾ ಇನ್ನೊಂದ್ ಸರಿ, ಇನ್ನೊಂದ್ ಸರಿ ಮುಂದಕ್ಕೆ ಬಾ. ಹ್ಞೂ ಬಾ. ನೋಡ್ರಿ ಬಂದೇ ಬಿಟ್ಟಳು ನೋಡ್ರಿ ಅದಕ್ಕೆ ತೋಲಕ್. ಕೊಡ್ತೀನಿ ಅಂದ್ರ ಆತತ್ತ. ಸದ್ಯಕ್ಕಂತೂ ನಮ್ಮ ಸಮೃದ್ಧಿಗೆ ಹಿಡಿಯದ ಹೆರಣ ನೋಡ್ರಿ. ಇದು ಎಷ್ಟು ಇದು ಕಟ್ಟಿದಲ್ರಿ, ಪೂರ್ತಿ ಹೋತಾಳ್ರಿ.
ಸಮುದಿ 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 ಸಮುದ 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 ಸಮುದ
ಒಂದ್ ಸ್ವಲ್ಪ ಹಾಕ್ಬಿಟ್ಟ ಏನಾರ ಕೆಲಸ ಮಾಡ್ಬೇಕಂದ್ರ ಒಟ್ಟ ಇಲ್ಲ ನೋಡ್ರಿ. ಹೋಗ್ಬಿಟ್ಟು ಎಲ್ಲ ತೋಡೇ ಬಿಡ್ತಾಳ್ರಿ ಏನು ಇದ್ದಿದ್ದೆಲ್ಲ. ಮತ್ತು ಮನ್ಯಾಗ ಏನ್ರಿ ಅಲ್ಲಿ ಏಯ್ ಮನ್ಯಾಗ ಏನ್ರ ಹಾಕ್ದೆ ಇಲ್ಲ ನೋಡ್ರಿ. ನಮ್ಮ ಸಮು ನೋಡ್ರಿ ಹೆಂಗೆ ಮಾಡತ್ತ.
ಸಮುದ ಸಮುದಿ
ಸಮುದಿ ಸಮುದಿ ಮನ್ಯಾಗ ಏನ ಹಾಕ್ಬಿಟ್ ಕಿಸಿಂದ್ರ ನಾವ್ ಏನ್ರ ಕೆಲಸ ಮಾಡ್ಕತ್ತೀವಿ ಅಂದ್ರೆ ಏನ್ ಮಾಡ್ತಾಳ್ರಿ, ತಳಗ ಏನಿರ್ತದ ಅಲ್ಲಿ ಹೋಗಿ ಚಲ್ಲಿ ಬಿಡ್ತಾಳ. ಮನ್ ನೋಡಿದ್ರ ಮನ್ಯಾಗ ಒಂದಿಟ ಉಪ್ಪಿಟ್ಟು ಮಾಡ್ಕಿಸಿಂದ್ರ ರವಾ ಇಟ್ಟಿದ್ರಿ ಖುಲ್ಲಾ, ಅದು ಹೋಗಿಸಿ ಏನು ಮಾಡ್ಯಾರ ಒಟ್ಟು ಚಲ್ಲಿ ಬಿಟ್ಟಾಳ್ರಿ ರವಾ ಎಲ್ಲ. ಹಂಗೆ ಮಾಡ್ಬಿಡ್ತಾಳ. ಹಂಗಂತೇಳಿ ಆಕಿ ಒಟ್ಟ ಬಿಟ್ಟ ಏನು ಕೆಲಸ ಮಾಡಂಗಿಲ್ರಿ. ಅವ್ವ ಹಿಡ್ಕೊಂಡ್ ಕೂತ್ರ ಅಂದ್ರೆ ನಾನು ಕೆಲಸ ಮಾಡ್ತೀನಿ, ಈಗ ಇಲ್ಲಿ ಮುಂದೆ ಹಾಕೊಂಡ್ ಕೂತ್ರ ಅಂದ್ರೆ ಯಾಕಡ್ರ ಹೋದ್ರ ಭೀ ಮತ್ತೆ ತೊಗೊಂಡ ಬಿಡ್ತಾರೆ ಅವ್ರು. ಇಲ್ಲಿಕಪ್ಪ ಅಂದ್ರೆ ಒಬ್ಬಾಕಿ ಏನು ಮಾಡ್ತಾಳ್ರಿ, ಹೊಟ್ಟೆ ಎಳ್ಕೋತ ಹೋತಾಳ್ರಿ. ಹೋಗಿ ಕೇಸಿಂದ್ರ ಏನ ಇದ್ದಿದ್ದೆಲ್ಲ ಚಲ್ಲಿ ಬಿಡ್ತಾಳ್ರಿ. ಈಗ ನೋಡ್ರಿ ಹೆಂಗೆ ಮಾಡ್ಲಕತ್ತಾಳ ನೋಡ್ರಿ. ಇಲ್ಲಿ ಇಲ್ಲಿ ತಳಗ ಹಾಕ್ಬಿಟ್ಟ ಒಂದ್ ಆಯ್ತ್ರಿ.
ಸಮುದ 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 ಸಮುದ.
ನಾನಾ ಒಂದ ಚಾಪಿ ಹಾಸ್ಬಿಟ್ಟು ಹಾಕ್ತೀನಿ ರೀ. ಆ ಚಾಪಿ ಮೇಲೆ ಆಕಿ ಇರಲ್ಲೇ ರೀ ಒಟ್ಟೆ. ಚಾಪಿ ಬಿಟ್ಟ ಒಂದ್ ನಾಲ್ಕು ಹರ್ದಾರಿ ಹೋಗ್ಬಿಟ್ಟಿರ್ತಾಳ್ರಿ. ಈಗ ನೋಡ್ರಿ ನನ್ನೊಂದ ಬುಟ್ಟಿ ತೊಗೊಂಡೇನ್ರಿ ಹಿಟ್ಟು ಮಿಕ್ಸ್ ಮಾಡ್ಕೊಲಕ. ನಾನಿಲ್ಲಿ ಒಂದ
ಮಮ್ಮಿ
ನೋಡ್ರಿ ನಮ್ಮ ಸಮು ಎಷ್ಟು ಚಂದ ಮಾತು ಹೇಳಕತ್ತಾನ್ರಿ. ಅವ್ರ ಮಮ್ಮಿ ಅವ್ನ ಸಲ್ಯಾಕ ಬಜೆ ಮಾಡಕತ್ತಾಳತ್ರಿ. ಇಲ್ಲಿ ಒಂದ ಹ್ಞೂ ಸಾಕ್ರಿ ಇಷ್ಟ, ಒಂದ ಅರ್ಧ ಕಪ್ ಆಗುವಷ್ಟ ಏನು ತೊಗೊಂಡೇನಂತಂದ್ರಿ ಮೈದಾ ಹಿಟ್ಟು ತೊಗೊಂಡೇನ್ರಿ.
ಅವ ವಿನಯತೀನಿ ಏನ್ ಮಾಡ್ತಿ?
ಹ್ಞೂ ಕಡ್ಲಿ ಹಿಟ್ಟಿಲ್ರಿ, ಇರ್ಲಾರ್ದಾಗ ಬೇಡದ್ರೆ ಏನು ಮಾಡ್ಬೇಕ್ರಿ, ಏನಾರೇ ಮಿಕ್ಸ್ ಮಾಡಿ ಮಕ್ಳಿಗೆ ಮಾಡ್ಕೊಡ್ಬೇಕಾಗ್ತದ್ರಿ. ಅದ್ರಾಗ ಮಿಂಜ ಮಿಂಜನತ್ತ ಸಾಲಿ ಹೋಗೋ ಟೈಮಿಗೆ ಮಾಡ್ಕೊಡ್ಲಕ್ಕ ಆಗಂಗಿಲ್ರಿ. ಇವತ್ತು ಮನ್ಯಾಗ ಹಣ ಬೇಡಕತ್ತನ ಅದಕ್ಕಂತ ಹೇಳಿ ಮಾಡ್ಕೊಡ್ಕತ್ತೀನಿ ರೀ ನಾನು. ನೋಡ್ರಿ ಅರ್ಧ ಕಪ್ಪ ಮೈದಾ ಹಿಟ್ಟು ಹಾಕೀನಿ ರೀ.
ಅವ
ಒಂದು ಹಿಡಿ ಆಗುವಷ್ಟು ನೋಡ್ರಿ ಇದ ಗೋಧಿ ಹಿಟ್ಟು ರೀ. ಇದು ಒಂದು ಹಿಡಿ ಅಷ್ಟು ಹಾಕೊಲತ್ತೀನಿ ರೀ. ಗೋಧಿ ಹಿಟ್ಟ ಒಂದು ಹಿಡಿ ಹಾಕೀನಿ ರೀ. ಈಗ ಇವು ಎರಡು ಜಲ್ದಿ ಹಿಡ್ಕೊಳಕತ್ತೀನಿ ರೀ. ಇನ್ನು ಹಾಕದ ರೀ ಇದಕ್ಕೆ ನಾ ಇನ್ನ ಏನೇನು ಹಾಕ್ತೀನಿ ಅಂತ ಒಂದೊಂದಾಗಿ ತೋರಿಸ್ತೀನಿ ರೀ. ಸ್ವಲ್ಪ ಬುಟ್ಟಿ ಸಣ್ಣದಾಗ್ಯದ ರೀ, ಜಲ್ದಿ ಹಿಡ್ಲಕ್ಕ ಸ್ವಲ್ಪ ದೊಡ್ಡದಿದ್ರೆ ಚಂದ ಆತೈತ್ರಿ. ನೋಡ್ರಿ ಮೈದಾ ಹಿಟ್ಟ ಒಂದು ಕಪ್ ರೀ, ಒಂದು ಅರ್ಧ ಕಪ್ ಗೋಧಿ ಹಿಟ್ಟು ಹಾಕೀನಿ ರೀ. ಮತ್ತು ಇದ್ರಾಗ ಇನ್ನೂ ಒಂದು ಬಾಕ್ಸ್ ಒಳಗದ ಇದು ಹಾಕ್ತೀನಿ ನೋಡ್ರಿ. ಈಗ ಇದ ಮೇನ್ ರೀ, ಒಂದು ಸ್ವಲ್ಪ ಮಕ್ಕಳಿಗೆ ಕ್ರಿಸ್ಪಿಯಾಗಿ ಬರ್ಬೇಕಪ್ಪ ಅಂತಂದ್ರೆ ಇದು ಹಾಕೋದ ಕಂಪಲ್ಸರಿ ಹಾಕ್ಲೇಬೇಕು ರೀ.
ಅಪ್ಪ ಪಾತಾಳ ಅದು ಅವ ಅದು ಪಾತಾಳ ಅದು ಪಾತಾಳ
ಹ್ಞೂ ಹಾಂ ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ನಾನು ಇಲ್ಲೇನು ಹಾಕ್ಲತ್ತೀನಿ ರೀ, ರವಾ ನೋಡ್ರಿ, ಸಣ್ಣದು ಉಪ್ಪಿಟ್ಟು ರವೆ ಬರ್ತಲ್ರಿ, ಉಪ್ಪಿಟ್ಟು ರವೆ ರೀ. ನಾನು ಮನ್ ಜಾಮೂನ್ ಮಾಡಿರ್ಬೇಕಾದ್ರೆ ಇದೇ ರವಾನೇ ಉಪಯೋಗಿಸಿ ನೋಡ್ರಿ, ಉಪ್ಪಿಟ್ಟು ರವಾನೇ ರೀ. ಭಾಳ ಚಂದ ಅಂದ್ರೆ ಚಂದಾಗಿರಿ, ಭಾಳ ಟೇಸ್ಟ್ ಆಗಿರಿ ಜಾಮೂನ್ ಅಂತರ. ನೋಡ್ರಿ ಈಗ ರವಾ ಮತ್ತು ಒಂದು ಸ್ವಲ್ಪ ಮೈದಾ ಹಿಟ್ಟು, ಒಂದು ಸ್ವಲ್ಪ ಗೋಧಿ ಹಿಟ್ಟು ರೀ, ಇವು ಮೂರು ಮಿಕ್ಸ್ ಮಾಡ್ಕೊಳಮ್ರಿ ಹಿಂಗೆ ಕೈಲಿಂದ ಮೊದ್ಲು.
ಕೇಕ್ ಪಕೋಡಿ
ಈಗ ಮಿಕ್ಸ್ ಮಾಡ್ಕೊಂಡೇನ್ರಿ.
ಹಿಂಗ್ ಹಾಕೊಳ್ತಾರ್ರಿ ಅನ್ಬೋರಿ ಸಿಕ್ಕಿ ಸಿಕ್ಕಿ ಸುರಕಾರಿ
ಇದಕ್ಕೆ ಒಂದು ಚಿಟ್ಗಿ ಆಗುವಷ್ಟ ಸೋಡಾ ನೋಡ್ರಿ, ಅಡುಗೆ ಸೋಡಾ ರೀ, ಸೋಡಾ ಹಾಕೊಂಡೇನ್ರಿ.
ಸುರಾಕ ಹಾಕೊಂಡಾಯ್ರಿ.
ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ. ಒಂದು ಸ್ವಲ್ಪ ಗರಂ ಮಸಾಲ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು.
ಡಿ
ಒಂದು ಸ್ವಲ್ಪ ಗಟ್ಟಿ ಮೊಸರು ರೀ, ಮನೆ ಒಳಗಿಂದ ಫ್ರೆಶ್ ಆಗಿದ್ದ.
ಅವ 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 ಅದು ಸೇರ್ತಾರಿಲ್ಲ ಅದು.
ಹಾಂ ಮೇನ್ ಅಂತಂದ್ರೆ ಮೊಸರು ನೋಡ್ರಿ, ಇದಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರಿ. ಮೊಸರು ನಾವು ಎಷ್ಟು ಹಾಕ್ತೇವೆ ನೋಡ್ರಿ ಅಷ್ಟ ಮೃದುವಾಗಿ ಸಾಫ್ಟ್ ಅಂದ್ರೆ ಸಾಫ್ಟಾಗಿ ಬರ್ತಾವ್ರಿ. ನಾನಿಲ್ಲಿ ಒಂದು ಐದಾರು ಏಳು ಚಮಚ ಹಾಕ್ಲತ್ತೀನಿ ರೀ, ಚಮಚ ಸಣ್ಣದದ ರೀ. ಮೊಸರು ಎಷ್ಟು ಹಾಕ್ದಷ್ಟು ಚಲೋ ರೀ. ನಿಕ್ಕ ಇತ್ತಂದ್ರೆ ಹಾಕ್ರಿ, ಇಲ್ಲಿಕಪ್ಪ ಅಂದ್ರೆ ಹಾಕ್ಲಿಕ್ಕೂ ನಡೀತದ ರೀ.
ಅದು ಸಣ್ಣ ನೇತಾರಿಲ್ಲ ಅದು. ಅದು ಸ್ವಚ್ಛ ಸಣ್ಣ ನೇತಾರ.
ನಾನಿಲ್ಲಿ ಮೊಸರು ಹಾಕೊಂಡು ನೋಡ್ರಿ, ಮೊಸರು ಹಾಕಿನಲ್ರಿ. ಈಗ ಮಿಕ್ಸ್ ಮಾಡ್ಕೊಳಮ್ರಿ ಹಿಟ್ಟನ್ನು. ಈ ಮೊದಲ ಈ ಮೊಸರಿನ ಜೊತೆ ಮಿಕ್ಸ್ ಮಾಡ್ಕೊಳಮ್ರಿ. ಸೋಡದ ಮೇಲೆ ಮೊಸರು ಹಾಕಿದವಲ್ರಿ, ಹಿಟ್ಟ ಉಬ್ಬಿ ಬರ್ತದೆ ರೀ.
ಇದಕ್ಕೆ ನಾನು ಮೇನ್ ಹಾಕೊಳ್ಳೋದ ಮರ್ತೀನಿ ನೋಡ್ರಿ. ನೋಡ್ರಿ ಹೆಂಗಾಗ್ಯದ ನೋಡ್ರಿ ಇವತ್ತು ನನ್ನ ರೆಸಿಪಿಗೆ ಅಂತಂದ್ರೆ ಉಪ್ಪ ಹಾಕಿಲ್ರಿ ನಾನು ಮೇನ. ಸಮು ಉಪ್ಪ ಎಲ್ಲಿಟ್ಟಿದೆ?
ಉಪ್ಪ
ಎಲ್ಲಿ
ಮಮ್ಮಿ ಉಪ್ಪು ತಗೊಂಬಲ್ಲಿ.
ಪಾಕಿಟಿ ಆಟೆ ಇಟ್ಟಿದೆ
ಮಮ್ಮಿ ಉಪ್ಪು ತಗೊಂಬಲ್ಲಿ. ಅವ ಉಪ್ಪು ತಗೊಂಬಲ್ಲಿ.
ಈ ಕಡೆ ಎಲ್ಲಿಟ್ಟಿದಿ?
ಅದು ಬರಲ್ಲ.
ಅದ ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ನೋಡಿ.
ಅದ ಮಮ್ಮಿ ಅದ ಉಪ್ಪ.
ಅದ ಅದ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಲತ್ತೀನಿ ನೋಡ್ರಿ.
ಹ್ಮ್
ನಾನು ಉಪ್ಪು ಹಾಕೋದ ಮರ್ತು ಬಿಟ್ಟಿದ್ರಿ, ಎಲ್ಲ ಹಾಕ್ಬಿಟ್ಟು.
ಏ ಸಮ್ಮ, ತಂದು ಕೊಡ್ಬಾ ತಲ್ಲಿ.
ಈಗ ಹಿಟ್ಟ ಮಿಕ್ಸ್ ಮಾಡ್ಕೊಲತ್ತೀನಿ ನೋಡ್ರಿ, ಸ್ವಲ್ಪ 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 ನೀರು ಹಾಕೊಂಡು.
ಅದ ಅದ
ಈಗ ನಾವು ಬಜ್ಜಿಗೆಲ್ಲ ಕಲಿಸ್ತೇವಲ್ರಿ, ಸೇಮ್ ಅದೇ ರೀತಿ
ಬರ್ಲ ತಲ್ಲಿ.
ಬರಲ್ಲ.
ಕಲ್ಸ್ಕೊಳಮ್ರಿ.
ಬಾ ಕಲಿ, ಆ ಕಲಿ ಮೇಲಿಂದ ಪ್ಯಾಕೆಟ್ ಕೊಡು. ಕಲಿ ಕಲಿ ಈ ಕಡೆ ಕಲಿ ಕಲಿ ಕಲಿ
ಹಿಟ್ಟು ಕಲ್ಸೋದ ಒಂದು ಸ್ವಲ್ಪ ಮೇನ್ ನೋಡ್ರಿ, ಯಾಕಂದ್ರೆ ಹಿಟ್ಟು ಎಷ್ಟು ಚಂದ ಕಲಿಸ್ತೇವೆ ಅಂತಂದ್ರೆ ಅಷ್ಟು ಚಂದ ಬರ್ತಾವ್ರಿ.
ಪ್ಯಾಕೆಟ್ ತಗೋ. ಹ್ಞೂ ಹ್ಞೂ ತಾ ಎದ್ರದ.
ರವೆ ಅದಲ್ರಿ, ಒಂದು ಸ್ವಲ್ಪ ನೀರು ಜಾಸ್ತಿ ಮಿದುವಾಗೆ ಕಲಸ್ಬೇಕ್ರಿ, ಯಾಕಂದ್ರೆ ರವೆ ನೀರು ಜಗ್ತದ್ರಿ. ಹಾಗಾಗಿ ಮತ್ತೆ ಆಮೇಲೆ ಭಾಳ ಗಟ್ಟಿ ಆಗ್ತದ್ರಿ.
ಅವನ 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 ದುಡ್ಡು ಕೂತೀನಿ.
ಹ್ಞೂ ಇದು ಕೂತಿದಪ್ಪ.
ಹೇಟ್ ಮಮ್ಮಿ ಹೇಟ್ ಬಂದವ.
ಹ್ಞೂ ಲೈಟ್ ಬಂದ ಬಿಡು, ಕೈ ತೆಗಿಯಲ್ಲಿದು, ಕೈ ಬರ್ತದಲ್ಲಿ.
ಏ ಏ
ಈಗ ನೋಡ್ರಿ ಹಿಟ್ಟ ಕಲ್ಸೋದ ಈ ಹದಕ್ಕೆ ಬಂದದ್ರಿ. ಸರಿ ಸಮುದೂರ ನೋಡ್ರಿ,
ಬಿಗ್
ಆತ ಸರಿ ಕುಂದು
ಬಿಗ್ ಮಮ್ಮಿ.
ಟ್ರೈಪೋಡದ ನೋಡ್ರಿ. ಹಿಂಗೆ ಕಲ್ಸಿನ್ರಿ. ಹಿಟ್ಟಂತೂ ಫುಲ್ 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 ಉಬ್ಬೇದ್ರಿ. ಈಗ ಇದೇ ರವೆ ಒಂದು ಸ್ವಲ್ಪ ನೆನಿಬೇಕ್ರಿ, ಯಾಕಂದ್ರೆ ರವೆ ಹಾಕಿವಲ್ರಿ, ಅದಕ್ಕೊಂದು ಹದಿನೈದು ನಿಮಿಷ ನೆನೆ ಇಡ್ಬೇಕ್ರಿ. ಭಾಳ ಚಲೋ ಆತಾವ್ರಿ, ನೀವು ಮಾಡಿದ್ಮೇಲೆ ನೋಡ್ರಿ ನೀವು ಹೆಂಗೆ ಆತಾವ ಅಂತೇಳಿ.
ಮಮ್ಮಿ
ನಾನು ಹೇಳಕ್ಕಿಂತ ನೀವು ಭೀ ಒಂದು ಸಾರಿ ಟ್ರೈ ಮಾಡಿದ್ರೆ ಭಾಳ ಚಲೋ ರೀ. ಹ್ಞೂ
ಮಮ್ಮಿ.
ಈಗ ಇದಕ್ಕೆ ಒಂದು ಹದಿನೈದು ನಿಮಿಷ ಮ್ಯಾಲ ಮುಚ್ಚ ನೆನೆ ಇಡ್ತೀನಿ ರೀ. ಮತ್ತು ಇದಕ್ಕೆ ಹಾಕೊಳಕ್ಕೆ ಏನೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊಳಮ್ರಿ. ಆಟೋ ತಕ್ಕ ಇದು ನೆನೆ ಇಡ್ಲಾಕ ಇಟ್ಟು ಕೇಸಿಂದ್ರ. ಈಗ ನೋಡ್ರಿ ಇದಕ್ಕೆ ಹಾಕ್ಲಕ್ಕ ಮೊದ್ಲ ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿ ತೊಗೊಂಡೇನಿ ರೀ.
ಉಳ್ಳಾಗಡ್ಡೆ ಹಾಕಿದ ಇದಕ್ಕೆ.
ಹ್ಞೂ ರೀ, ನಮ್ಮ ಸಮೂ ಎರಡು ಚಂದ ಹೇಳಕತ್ತ ನೋಡ್ರಿ. ಈಗ ಈಗ ಸಣ್ಣ ಕಟ್ ಮಾಡ್ತೀನಿ ರೀ ಉಳ್ಳಾಗಡ್ಡಿ.
ಸಾಂಗತ್ ಬರ್ತಾರಿ.
ಹ್ಞೂ ರೀ, ಇಳಗಿಲಿಂದ ಕಟ್ ಮಾಡನ್ರಿ, ಎಷ್ಟು ಫಾಸ್ಟ್ ಬೇಕಾದ್ರೂ ಕಟ್ ಮಾಡ್ತೇವೆ ರೀ.
ಪಕ್ಕದ ಬಲ್ಲಿನ ಅವನ ಬಲ್ಲಿ.
ಆದ್ರೆ ಚಾಕುಲಿಂತ ಮಾತ್ರ ಬರಲ್ಲ ನೋಡ್ರಿ. ಏ ಕೈ ಕೊಯ್ತ ಸರಿ, ಕೈ ಕೊಯ್ತದಪ್ಪ.
ನಿಕ್ಕೆ ಗೊತ್ತಿಲ್ಲ ನಾನು.
ಹ್ಞೂ ಕೈ ಕೊಯ್ತದ.
ಅತ್ತೆ ಅತ್ತಿನ ಮನದಿಲ್ಲ ನೀನು.
ಈಗ ನೋಡ್ರಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡೇನ್ರಿ. ಈಗ ಇದು ಹಿಟ್ಟ ನೆಂದದ್ರಿ. ಈಗ ಇದಕ್ಕೆ ನೋಡ್ರಿ ಮೊದ್ಲಿಗೆ ಉಳ್ಳಾಗಡ್ಡಿ ಹಾಕೋತೀನಿ ರೀ ಇದಿಷ್ಟು, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡ್ರಿ. ಯಾಕಮ್ಮ
ಅಕ್ಕಮ್ಮ
ಸಮೃದ್ಧಿ ಅಳ್ಳಗತ್ತಾಳ್ರಿ, ಒಂದು ಸ್ವಲ್ಪ ಹೋಗಿ ಈಗ ಸಮಾಧಾನ ಮಾಡಿ ಬರ್ತೀನಿ ರೀ. ಮೊದ್ಲ ಬಂದ ಆಮೇಲೆ ಮಾಡೋದು ತೋರಿಸ್ತೀನಿ ರೀ. ಈಗ ಇದೊಂದು ಸ್ವಲ್ಪ ಮಿಕ್ಸ್ ಮಾಡಿ ಹೋಗ್ತೀನಿ ರೀ.
ಅಡಿ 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 ಅಡಿ.
ಜರ ಹಾಕ್ತೀನಿ, ಒಂದು ಸ್ವಲ್ಪ ಖಾರ ಹಾಕ್ಲಿಕತ್ತೀನಿ ರೀ. ಒಂದೇ ಒಂದು ಚಮಚ ಆಗುವಷ್ಟ ಹಾಕ್ಕೊಂಡೇನಿ ರೀ ಖಾರ. ಮೊದ್ಲು ಖಾರ ಹಾಕಿಲ್ರಿ ನಾನು, ಬೇಕಂತ ಬಿಟ್ಟಿದ್ರಿ. ಒಂದು ಸ್ವಲ್ಪ ಹಾಕಿದ್ರೆ ಐತ್ರಿ, ಅದಕ್ಕೆ ಹಾಕಿನ್ರಿ. ಈಗ ಇದು ಸ್ವಲ್ಪ ಕಲಸಿಟ್ಟ ಹೋಗಿ ಸಮೃದ್ಧಿಗೆ ಸಮಾಧಾನ ಮಾಡಿ ಬಂದ ಹಾಕ್ತೀನಿ ರೀ. ಕೈಲಿಂತಿದ್ದು ಎಲ್ಲ ಕಡೆಗೂ ಮಿಕ್ಸ್ ಮಾಡ್ಕೋಬೇಕ್ರಿ ಈಗ ನೋಡ್ರಿ. ಬಂದೆ ಬಂದೆ ಬಂದಮ್ಮ,
ಆಯ್ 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 ಆಯ್. ಬಾ ಕಬ್ಸ್ ಕಬ್ಸ್ ಬಾ ಕಬ್ಸ್ ಬೆಕ್ಕಿ ಹೋಗ ಬಾ ಕಬ್ಸ್ ಬಾ ಬಾ ಕಬ್ಸ್ ಬಾ ಬಾ ಕಬ್ಸ್ ಬಾ ಬಾ ಕಬ್ಸ್ ಬಾ.
ಹಾಕ ಬಂಗಾರಿ. ಬೆಕ್ಕು ಒಂದು ನೋಡಿದ್ರೆ ಭಾಳ ಜಲ್ದಿ ಗಪ್ಪ ತಾಡ್ರಿ ನೋಡ್ರಿ. ಬೆಕ್ಕಿಗೆ ಒಳದ್ರ ಸಾಕ್ರಿ, ಗಪ್ಪೆ ಅದಳು ನೋಡ್ರಿ. ನೋಡ್ರಿ ಈಗ ಉಳ್ಳಾಗಡ್ಡಿ, ಕೊತ್ತಂಬರಿ, ಒಂದು ಸ್ವಲ್ಪ ಖಾರದ ಪುಡಿ, ಹಸಿ ಮೆಣಸಿನ್ಕಾಯಿ ಹಾಕ್ಬೇಕು. ಉಳ್ಳಾಗಡ್ಡಿ ಹಾಕ್ದಿ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕ್ಬೇಕಂತ ಮಾಡಿದ್ರಿ, ಹಸಿ ಮೆಣಸಿನ್ಕಾಯಿ ಇಲ್ಲ, ಅದಕ್ಕೆ ಮತ್ತೆ ಖಾರ ಹಾಕಿದ್ರಿ ನಾನು. ನೋಡಿದ್ರಿ ಹಸಿ ಮೆಣಸಿನ್ಕಾಯಿ ಅವತ್ತು ನಾನು ಖಾರ ಹಾಕೋದು ಬಿಟ್ಟಿದ್ರಿ, ಆದ್ರೆ ಹಸಿ ಮೆಣಸಿನ್ಕಾಯಿ ಖಲಾಸ್ ಆಗ್ಯಾವ್ರಿ, ಅದಕ್ಕೆ ಖಾರ ಹಾಕ್ಬಿಟ್ಟಿನಿ ರೀ.
ಮನಾಗದ ಹಣ್ಣಾಗ್ಯಾವ.
ಹೇಗಿದು ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಕಡಾಯಿ ಬಿಸಿ ಇಟ್ಟಿನ್ರಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಲತ್ತೀನಿ ರೀ. ಈಗ ಈಗ ನೋಡ್ರಿ ನಾನು ಎಣ್ಣೆ ಹಾಕಿ ಬಿಸಿ ಇಟ್ಟಿನ್ರಿ. ಎಣ್ಣೆ ಹತ್ರ ಬಿಸಿ ಆಗ್ಯದ. ಈಗ ಇದಕ್ಕೆ ಗ್ಯಾಸ್ ಫ್ಲೇಮ ಒಂದು ಸ್ವಲ್ಪ ಕಮ್ಮಿ ಮಾಡ್ತೀನಿ ರೀ, ಯಾಕಂದ್ರೆ ಎಣ್ಣೆ ಫುಲ್ ಬಿಸಿ ಆಗ್ಯದ. ಹಿಟ್ಟು ಭೀ ಮಸ್ತ್ ನೆಂದದ್ರಿ. ಈಗ ಈಗ ನಾನು ಒಂದೊಂದಾಗಿ ಬಿಡ್ತೀನಿ ನೋಡ್ರಿ ಕಾಯ್ದಿರೋ ಎಣ್ಣೆಗೆ. ಸೇಮ್ ಬಜ್ಜಿ ಬಜ್ಜಿ ಬಿಡ್ತಾವಲ್ರಿ, ಬಜ್ಜಿ ಹಂಗೆ ಬಿಡ್ಬೇಕ್ರಿ.
ಏಯ್
ಆದ್ರೆ ರವೆ ಹಾಕಿರೋದ್ಲಿಂತ ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಬರ್ತಾವ್ರಿ ನೋಡ್ರಿ, ಚಂದ ಉಬ್ಬಿ ಹೊಂಟಾವ್ರಿ. ಒಂದು ಕಡಾಯಿ ಒಳಗೆ ಎಷ್ಟು ಹಿಡಿತದಲ್ರಿ ಅಷ್ಟು ಹಾಕೋಬೇಕ್ರಿ. ಈಗ ನಾನು ಇವ ತಿರ್ಗಸ್ ಹಾಕೋತೀನಿ ರೀ. ಒಂದು ಕೈ ಹಿಟ್ಟಾಗ್ಯದ, ಮತ್ತೊಂದು ಕೈಲಿಂದ ತಿರುವು ಹಾಕ್ಲತ್ತೀನಿ ರೀ ನಾನು.
ಲೈಟ್ ಬಂದ ನೋಡು.
ಈಗ ನೋಡ್ರಿ ತಿರುವು ಹಾಕೊಂಡೇನ್ರಿ ನಾನು. ರವೆ ಹಾಕಿರ್ಲಿಂತ ಭಾಳ ಚಲೋ ಆತಾವ್ರಿ. ನೀವು ಒಂದು ಸರ್ತಿ ರವೆ ಹಾಕಿ ಹಿಂಗೆ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಆತಾವ್ರಿ. ಯಾವಾಗ ದೊಡ್ಡ ಚಲಿ ಪ್ಲೇಟಿ ಚಮಚ ಇಲ್ಲ ಅದ ಚಮಚ ಅದು ಮುಂಜಾನೆ ತೊಳೆದಿ
ಏನು ಏನು
ಈಗ ಹೊರಗೆ ಹೋಯ್ದಾನ.
ಚಮಚ ಹೊರಗೆ ಹೋಯ್ತಿದೆ ನೀ
ಇಲ್ಲ.
ತಂಬು.
ಎಲ್ಲಿ ತರ್ತಾನ ಒಟ್ಟು ಹೊಲ್ಸ್ ಮಾಡ್ಯಾನ ಅದು
ಮಾಡಿ ಒಟ್ಟು ಚಮಚ ಗೊಳ್ಳ ಚೀಲ.
ಚಮಚ ಪೂರ. ಇವಾಗ ಹಂಗೆ ಒಂದು ಸ್ವಲ್ಪ ತಿರುಗಿ ತಿರುಗಿ ಹಾಕೋಬೇಕ್ರಿ. ಚಂದ ಹತ್ನಾಗ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಎಷ್ಟು ಚಂದ ಹೊಂಟವ. ಇವಕ್ಕ ಯಾರು ಭೀ ಅಂದ್ರೆ ರವಾಲಿಂದ ಮಾಡಿದ ಬಜೆ ಅಂತ ಅನ್ಸಲ್ರಿ. ರವಾ ಮೈದಾ ಹಿಟ್ಟ ಮತ್ತು ಗೋಧಿ ಹಿಟ್ಟ ಹಾಕಿ ಮಾಡಿವಂತ ಅನ್ಸಲ್ರಿ, ಅಟ್ಟ ರುಚಿಯಾಗಿ ಬರ್ತಾವ್ರಿ. ನೋಡ್ಲತ್ರ ಗೊತ್ತಾಗ್ತಿರ್ಬೋದ್ರಿ ಇವ ರವದ ಬಜೆ ಅಂತ ಕಂಡಾಲೆ ನೋಡ್ರಿ, ಕಡ್ಲಿ ಹಿಟ್ಟಿನ ಬಜೆ ಅಂತಾನ ತಿಳ್ಕೊತಾರ್ರಿ ಎಲ್ಲಾರು. ಈಗ ನೋಡ್ರಿ ಇವ ತೆಕ್ಕೋತೀನಿ ರೀ ನಾನು ಒಂದು ಪ್ಲೇಟಿಗೆ. ನೋಡ್ರಿ ಎಷ್ಟು ಚಂದ ಬಂದವು. ತೋ ಬಜೆ ತೋತೀರಿ ಸಮ್ ಪಪ್ಪ ಕೊಡ್ಬಾರ ಬಜಿ.
ಹೋದನ ಅಲ್ಲಿ ನಂತರ ಬಲ್ಲಿ
ಈಗ ನೋಡ್ರಿ ನಾನು ಮತ್ತೊಮ್ಮೆ ಹಾಕೊಳಕತ್ತೀನಿ ರೀ.
ತಿನ್ನಲಾರ್ದ ಸುಮ್ಮನೆ ಹೋಗ್ತದ.
ಸೇಮ್ ಈಗ ಹೆಂಗೆ ಮಾಡಿನಲ್ರಿ ಇದೇ ರೀತಿ ನಾನು ಇದಿಷ್ಟನ್ನು ಮಾಡಿ ತಗೋತೀನಿ ರೀ. ಈಗ ಎಣ್ಣೆ ಕರೆಕ್ಟ್ ಐತೆ ನೋಡ್ರಿ. ಆಗಳತ್ತ ಭಾಳ ಬಿಸಿಗಿತ್ರಿ ಎಣ್ಣೆ, ಅದಕ್ಕೆ ಗ್ಯಾಸ್ ಫ್ಲೇಮ ಕಡಿಮೆ ಮಾಡಿದ್ರಿ ನಾನು. ಈಗ ನೋಡ್ರಿ ಇವ ದಪ್ಪ ಮೆಣಸಿಗೆ ತೊಗೊಂಬಂದಾರಿ. ಇದಕ್ಕೊಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಚ್ಚಿ ಹಾಕ್ಕೊಡಂತ್ರಿ ಯಜಮಾನ್ರಿಗೆ, ಅದಕ್ಕೆ ಹಾಕ್ಕೊಡ್ತೀನಿ ನೋಡ್ರಿ. ಅಂದ್ರೆ ಜಾಸ್ತಿ ಹಿಟ್ಟು ಏನು ಹಚ್ಚಲ್ರಿ, ಒಂದು ಸ್ವಲ್ಪ ಹಚ್ಚಿ ಕಟ್ ಮಾಡೀನಿ ರೀ ಹಿಂಗೆ ಉದ್ದಕ್ಕೆ ಹಚ್ಚಿ ಹಾಕ್ಲಿಕತ್ತೀನಿ ರೀ. ನೋಡ್ರಿ ಈ ರೀತಿ ಕಟ್ ಮಾಡ್ಕೊಂಡೀನಿ ರೀ. ಇವು ಒಂದೆರಡು ಹಾಕ್ಲತ್ತೀನಿ ರೀ. ಉಳ್ಳಾಗಡ್ಡಿ ಅದು ಹಚ್ಚಿವಲ್ರಿ, ಮಸ್ತ್ನಾಗ ಆತಾವ ನೋಡ್ರಿ ಇವನು.
ಮಸಾಲೆ ಮಿರ್ಚಿ ಇರ್ತಾವೆ.
ಹಾಂ, ಏನು ನಾವು ಎಲ್ಲ ಅವ್ರು ಮಾಡ್ತಾರೆ ನೋಡು.
ಮಸಾಲ ಮಿರ್ಚಿ
ಹಾಂ ಹ್ಞೂ
ಇದು ನೋಡ್ರಿ.
ಬಾಕಿ ಮಾಡೋದು ಆಗಲ್ಲ.
ಈಗ ತಿನ್ನಾಕದ ಒಂದು ಸ್ವಲ್ಪ ಹೈರಾಣ ರೀ.
ನಮ್ಮ ಅವ್ರಿಗೆ ಅವ್ರ ಜೊತೆ ಮಾಡ.
ನೋಡ್ರಿ ಇವ ಭಾಳ ಅಂದ್ರೆ ಭಾಳ ಚಂದಾಗ ಕಾಣ್ತಾವ್ರಿ. ಬೀಗ ತೊಗೊಂಬಂದಾರ, ಹಾಗೆ ತೊಗೊಂಬಂದು ಹಾಕ್ಕೊಡು ಅಂದ್ರಿ, ಅದಕ್ಕೆ ಹಾಕ್ಕೊಡ್ಲತ್ತೀನಿ ರೀ ಅವ್ರಿಗೆ. ಮಸಾಲ ಮಿರ್ಚಿ ಅಂತ ನೋಡ್ರಿ ಇವ ಭಾಳ ಚೆನ್ನಾಗ ಕಾಣ್ತಾವ್ರಿ.
ಹಾಂ, ಇದೆ.
ಇನ್ನೊಂದ್ ಎರಡು ಹಾಕ್ತೀನಿ, ಎರಡು ತರಹದ ಬಜ್ಜಿ ರೀ. ಇಲ್ಲಿ ನೋಡ್ರಿ ರವಲಿಂತ ಮಾಡಿರುವಂಥ ಬಜ್ಜಿ ಭಾಳ ಚಂದಾಗ್ಯಾವ್ರಿ. ಉಳ್ಳಾಗಡ್ಡಿ ಹಾಕಿ ಮಾಡಿದ್ವ, ಫುಲ್ ಕ್ರಿಸ್ಪಿಯಾಗಿ ಬಂದವ. ಇದು ಒಂದ ಮಿರ್ಚಿ ಬಜ್ಜಿ ನೋಡ್ರಿ. ಇದು ಮಿರ್ಚಿದ್ ಮಾಡಿದ್ನಲ್ರಿ ಅದು ನೋಡ್ರಿ ಎಷ್ಟು ಚಂದಾಗ್ಯದ್ರಿ. ಈ ರೀತಿ ದಪ್ಪ ಮೆಣ್ಸಿನ್ಕಾಯಿ ಇದು ಅಂತಂದ್ರೆ ಒಂದು ಸರ್ತಿ ಮಾಡ್ರಿ, ಭಾಳ ಚಂದ ಆತ್ತಾವ್ರಿ. ಯಜಮಾನ್ರು ಒಂದು ಸ್ವಲ್ಪ ಹಿಟ್ಟಿರ್ಬೇಕಾದ್ರೆ ತೊಗೊಂಬಂದ್ರಿ, ಅದಕ್ಕೆ ನಾನು ಅವನು ಒಂದು ಸ್ವಲ್ಪ ಹಾಕಿದ್ರಿ. ಎರಡು ಥರದ್ದು ಮಾಡಿ ನೋಡ್ರಿ. ಇವಾಗ ಕ್ರಿಸ್ಪಿ ನೋಡ್ರಿ, ಎಷ್ಟು ಚಂದ ಕ್ರಿಸ್ಪಿಯಾಗಿ ಬಂದವ್ರಿ. ಇಲ್ಲಿ ನೋಡ್ರಿ ಫುಲ್ಲ ಒಳಗಂತೂ ನೋಡ್ರಿ ಎಷ್ಟು ಚಂದ ಕುದ್ದಾವು.
ಪಪ್ಪ ಕಿದ್ಕೋದೆ ಅಂತ.
ಇವಕ್ಕೆ ಯಾರು ಕಡ್ಲಿ ಹಿಟ್ಟಿನ ಬಜ್ಜಿ ಅಂತಾನೆ ಅನ್ನೋದ್ರಿ. ನಾವು ರವಲ್ ಮಾಡಿ ಅಂತ ಗೊತ್ತೇ ಆಗಲ್ಲ ನೋಡ್ರಿ.